ಸದನದಲ್ಲಿ ಎನ್ ಡಿ ಎ ಪಕ್ಷದ ಎಲ್ಲ ನಾಯಕರು ಒತ್ತಾಯ ಮಾಡಿದ್ವಿ, S C P T S P ದುಡ್ಡನ್ನ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತ ನಾಲ್ಕು ಕೋಟಿಗಳನ್ನ ನೀವು ಬೇರೆ ಬೇರೆ ವಿಚಾರಗಳಿಗೆ ಅದನ್ನ ಡೈವರ್ಟ್ ಮಾಡಿದ್ದೀರಿ. ನೂರ ಎಂಬತ್ತೇಳು ಕೋಟಿ ಹಣವನ್ನ ಖಜಾನೆಯಿಂದಲೇ ಖಾತೆಗಳಿಗೆ ಹಾಕಿ ಅದನ್ನ ನೀವು ಲೂಟಿ ಮಾಡಿದ್ದೀರಿ. ಮೂಡಾದಲ್ಲಿ ದಲಿತ ಸಮುದಾಯಕ್ಕೆ ಸೇರಿದ ಅವರ ಜಾಗವನ್ನ ಪರಿಹಾರವಾಗಿ ನೀವು ಹದಿನಾಲ್ಕು ಸೈಟ್ಗಳನ್ನ ಪಡ್ಕೊಂಡಿದ್ದೀರಿ. ಇದಕ್ಕೆಲ್ಲ ದಯವಿಟ್ಟು ಉತ್ತರ ಕೊಡಿ ಅಂತ ಕೇಳಿದ್ದೇವೆ. ಆದ್ರೆ ಉತ್ತರ ಕೊಡಲಿಲ್ಲ, ಯಾವುದಕ್ಕೂ ಸಿದ್ಧ ಇರಲಿಲ್ಲ. ಇನ್ನೂ ಒಂದು ದಿವಸ ಸೆಷನ್ ನಡಿಬೇಕಾಗಿತ್ತು, ಸದನ ನಡೀಬೇಕಾಗಿತ್ತು. ಆದರೆ ಇಂದಿನ ದಿನವೇ ಪಲಾಯನ ಮಾಡಿಬಿಟ್ರು. ಕಳ್ಳರು ಕೇಳಿದ ತಕ್ಷಣ ಓಡಿ ಹೋಗ್ತಾರಂತೆ, ಹಾಗೆ ಪಲಾಯನ ಮಾಡಿದ್ರು. ಒಂದು ಸಮಯ ನೀವೇನಾದ್ರೂ ಚರ್ಚೆಗೆ ಅಲ್ಲಿ ಅವಕಾಶ ಕೊಟ್ಟಿದ್ರೆ ಇವತ್ತು ಈ ಸಂಘರ್ಷ ಇರಲಿಲ್ಲ, ಪಾದಯಾತ್ರೆ ನಮಗೂ ಬೇಕಿರಲಿಲ್ಲ. ಅಲ್ಲಿ ನೀವು ಉತ್ತರ ಕೊಡ್ಲಿಲ್ಲ. ಆದ್ರೆ ಉತ್ತರ ಈಗ ನಮಗೆ ಬೇಕಾಗಿದೆ. ನೀವು ದಲಿತರ ವಿರೋಧಿಗಳು, ದಲಿತರ ಹಣ ಲೂಟಿ ಮಾಡಿದವರು. ಇವತ್ತು ಎನ್ ಡಿ ಎ ಪಕ್ಷದ ಎಲ್ಲ ನಾಯಕರು ಸೇರಿ ಇವತ್ತು ಸಂಘರ್ಷದ ರೂಪದಲ್ಲಿ ಪಾದಯಾತ್ರೆಯನ್ನ ಮಾಡಿ ನಿಮ್ಮ ಉತ್ತರ ಬಯಸ್ತಾ ಇದೆ. ನನಗೆ ಅನಿಸ್ತದೆ ನಿಮ್ಮಲ್ಲಿ ಉತ್ತರ ಇಲ್ಲ. ಯಾಕೆ? ನೀವು ಲೂಟಿ ಮಾಡಿದ್ದೀರಿ, ದಲಿತರ ಹಣ ನುಂಗಿದ್ದೀರಿ. ಈಗಾಗಲೇ ಮುಖಂಡರು ಮಾತಾಡ್ತಾ ಹೇಳಿದ್ರು, ಸರ್ಕಾರದಲ್ಲಿ ಯಾವ ಮಟ್ಟಕ್ಕೆ ನಿಮ್ಮ ಭ್ರಷ್ಟಾಚಾರ ಇವತ್ತು ಬಂದು ನಿಂತಿದೆ ಅಂತಕ್ಕಂಥದ್ದನ್ನು ಎಲ್ಲರೂ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಸಚಿವರೇ, ಇವತ್ತು police S I P S I ಒಬ್ರು ತೀರ್ಕೊಂಡಿದ್ದಾರೆ. ಯಾಕೆ? ಮೂವತ್ತು ಲಕ್ಷ ಹಣ ಕೇಳಿದ್ರಿ, ಅವ್ರು ಇಪ್ಪತ್ತು ಲಕ್ಷ ಕೊಟ್ರು, ಇನ್ನು ಹತ್ತು ಲಕ್ಷ ಕೊಡ್ಲಿಕ್ಕಾಗ್ಲಿಲ್ಲ. ಆದ್ರಿಂದ ಕೇವಲ ಏಳು ತಿಂಗಳುಗಳಲ್ಲಿ ಅವರನ್ನ ನೀವು ಈಗಾಗಲೇ ವರ್ಗಾವಣೆ ಮಾಡಿದ್ರಿ. ಆದ್ರಿಂದ ಅಲ್ಲಿ ಪ್ರಾಣತ್ಯಾಗ ಆಗಿದೆ. ಇದೇ ವಾಲ್ಮೀಕಿ ಹಗರಣದಲ್ಲಿ ಚಂದ್ರಶೇಖರ್ ರವರು ನನ್ನ ಮೇಲೆ ಬಂದು ಬಿಡ್ತದೆ ಅನ್ನೋ ಕಾರಣಕ್ಕೆ ಅಂಜಿ ಇವತ್ತಿನ ದಿವಸ ಅವರು ಕೂಡ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಈಗ ನಮಗೆ ತಿಳಿಸಿ, ಎಷ್ಟು ಜನರು ಅಧಿಕಾರಿಗಳು ಪ್ರಾಣತ್ಯಾಗ ಮಾಡಬೇಕಾಗಿದೆ ಈ ಸರ್ಕಾರದಲ್ಲಿ? ನಿಮ್ಮ ಭ್ರಷ್ಟಾಚಾರದ ಉತ್ತುಂಗಕ್ಕೆ ಏರಿದ ಕಾರಣ ನಾವಿವತ್ತು ಎಲ್ಲರೂ ಸೇರಿ ಮಾನ್ಯ ಬಂಧುಗಳು ಇವತ್ತು ಮೈಸೂರಿನವರೆಗೆ ಕಾಲ್ನಡಿಗೆಯಲ್ಲಿ ಹೊರಟಿದ್ದೇವೆ. ಇವತ್ತು ನಿಮ್ಮ ಹತ್ರ ಉತ್ತರ ಇಲ್ಲ, ನಮಗೆ ಉತ್ತರ ಬೇಕಾಗಿದೆ, ಆದರೆ ಉತ್ತರ ಕೊಡ್ಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ಆದ್ರಿಂದ ಈ ಸರ್ಕಾರ ತೊಲಗಬೇಕು. ಈ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧವಾಗಿ ಇವತ್ತು ಸಂಘರ್ಷದ ಕಹಳೆಯನ್ನ ನಾಯಕರ ಮುಖಂಡತ್ವದಲ್ಲಿ ಕಹಳೆಯನ್ನ ಊದಿ ನಮ್ಮ ಪ್ರಾದ ಪಾದಯಾತ್ರೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ.